ಪತ್ರಕರ್ತ ಮಿತ್ರರು, ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳು. ಏನು ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಇವತ್ತು ಒಂದು ಪತ್ರಿಕಾ ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿ ಏನಂತ ಹೇಳಿದ್ರೆ, ಮೇರುನಟ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಒಬ್ಬ ಕಿಡಿಗೇಡಿ ಕೆಟ್ಟ ಕೆಟ್ಟ ಮಾತುಗಳನ್ನ ಬಳಸಿ ಅಸಭ್ಯ ವರ್ತನೆ ಮಾಡಿ ಇಡೀ ನಾಡು ಕಂಡಂಥ ಒಬ್ಬ ರಾಜ್ಕುಮಾರ್ ಅವ್ರಿಗೆ ಅವಮಾನ ಮಾಡಿದ್ದಾನೆ. ಅವಮಾನ ಮಾಡಿ ಅವನು ಯಾವ ಇದಕ್ಕೆ ಸೇರಿದವನು, ಧರ್ಮಕ್ಕೆ ಅನ್ನೋದನ್ನು ಬಿಟ್ಟು ಬೇರೆ ವಿಚಾರಗಳನ್ನೆಲ್ಲ ಮಾತಾಡ್ಕೊಂಡವನು ಆ ಜಾತಿ ಬಗ್ಗೆನೂ ಮಾಡೋನೆ. ಹಾಗೂ ಹಿರಿಯ ನಟಿ ಗೀತಮ್ಮ, ಲಕ್ಷ್ಮಿಯವರು ಆ ತಾಯಂದಿರು ಬಣ್ಣ ಹಚ್ಚಿದಾಗ ಅವನು ಹುಟ್ಟೇ ಇರಲಿಲ್ಲ ಅಂತ ಕಾಣಿಸುತ್ತೆ. ಆ ಮನುಷ್ಯ ತುಂಬ ಕಿಡಿಗೇಡಿತನ ಮಾಡೋನೆ. ಇಡೀ ರಾಜ್ಯಾದ್ಯಂತ ನಿನ್ನೆಯಿಂದ ಎಲ್ಲ ಮಾಧ್ಯಮಗಳಲ್ಲೂ, ಯೂಟ್ಯೂಬಲ್ಲೂ, ಪತ್ರಿಕೆಗಳಲ್ಲೂ ಪ್ರಕಟ ಆಗ್ತಾ ಇದೆ. ಈಗಾಗಲೇ ಬೆಂಗಳೂರೆಲ್ಲ ಸ್ಟ್ರೈಕ್ ನಡೀತಾ ಇದೆ. ನಾವು ಸ್ಟ್ರೈಕ್ ಮಾಡೋಕೆ ಅವನ್ನ ಅತಿಯಾಗಿ ಇದು ಮಾಡೋದು ಬೇಡ ಅಂತೇಳಿ ನಿಮ್ಮ ಮೂಲಕ ಒಂದು ಮನವಿ ಮಾಡುವ ಅಂತೇಳಿ ಇವತ್ತು ಪ್ರೆಸ್ ಮೀಟ್ನ ಕರೆದಿದ್ದೀವಿ. ಉದ್ದೇಶ ಇಷ್ಟೇ, ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ UT Khader ಅವರಿಗೆ ನಾವು ನಿಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ಏನು ಅಂತ ಹೇಳಿದ್ರೆ, ಆ ವ್ಯಕ್ತಿ UT Khader ಸಭಾಪತಿಯವರ ಊರಿನವನು, ಅವರ ಊರಿನವನು, ಅವರ ಪಕ್ಕದ ಒಂದು ಗ್ರಾಮದವನು, ಆ ತಾಲೂಕಿನವನು. ದಯಮಾಡಿ ಅವನ್ನ ಕರ್ನಾಟಕದಿಂದ ಗಡೀಪಾರು ಮಾಡಿ. ಇವತ್ತು ಒಬ್ಬ ಒಬ್ಬ ವ್ಯಕ್ತಿ ಇದನ್ನು ಶುರು ಮಾಡಿದ್ರೆ ನಾಳೆ ಇನ್ನೊಬ್ಬ ಇನ್ನೊಬ್ಬ ಶುರು ಮಾಡ್ತಾನೆ. ಇದು ಬೇರೆ ಬೇರೆ ರೀತಿಗೆ ಹೋದರೆ ರಾಜ್ಕುಮಾರ್ ಅಭಿಮಾನಿಗಳು, ಕನ್ನಡ ಪರ ಸಂಘಟನೆಗಳು ರಸ್ತೆಗಿಳಿದು ಹೋರಾಟಕ್ಕೆ ಶುರುವಾದರೆ ಜನರಿಗೆ ತೊಂದರೆ ಆಗುತ್ತೆ. ದಯವಿಟ್ಟು ಅದಾಗದಾಗೆ ಎಲ್ಲ ನನ್ನ ಸಹೋದರರು, ಮಾಧ್ಯಮ ಸಹೋದರರು, ಪತ್ರಿಕಾ ಸಹೋದರರು, ಒಂದು ಎಚ್ಚರಿಕೆ ಮೂಲಕ ನೀವು ನಿಮ್ಮ ಮೂಲಕ ನಾವು ಮನವಿ ಮಾಡ್ತಾ ಇದ್ವಿ. ದಯಮಾಡಿ ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ತಾವು ನ್ಯೂಸ್ ಮಾಡಿ ಅವ್ರನ್ನ ಎಚ್ಚರಗೊಳಿಸಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಯಾವ ಊರು, ಯಾರ ಅವನ ಹೆಸರು?
ಮಂಗಳೂರು
ಮತ್ತೆ ಎಲ್ಲ ಹೆಸರು ಹೇಳ್ಬೇಕು ತಾನೆ.
ಏನು ಹೇಳೋದು?
ಸರ್, ಅದು ನೀವು ಮಾಧ್ಯಮಗಳಲ್ಲಿ ಹೇಳುವಂಥಲ್ಲ, ಯೂಟ್ಯೂಬಲ್ಲಿ ಕೆಟ್ಟದಾಗ ರಾಜ್ಕುಮಾರ್ ಒಬ್ಬ ಅಯೋಗ್ಯ, ಅವನು ಇಂತಿಂಥ ಹೆಣ್ಮಕ್ಳ ಬಗ್ಗೆ ಸಂಪರ್ಕ ಇತ್ತು, ರಾಜ್ಕುಮಾರ್ಗೆ ಅವ್ರ ಮಗ ಹೊಡಿತಾ ಇದ್ದ, ಹಂಗಾಗಿ ಅವನಿಗೆ ಈ ಥರ ಕಾಯಿಲೆ ಆಯಿತು.
ಮತ್ತು ನಾವು ಏನಂತ ಬರೆಯೋದು?
ಮಂಗಳೂರಾ?
ಹಾಂ, ಮಂಗಳೂರು ಅಂಥೇಳಿ ಅವನು ಅಸಭ್ಯವಾಗಿ ಗೀತಾ ಅವ್ರ ಬಗ್ಗೆ, ಲಕ್ಷ್ಮಿ ಅವ್ರ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾನೆ. ಅದನ್ನು ನಾವು ಹೊಲ್ಸು ಮಾಡ್ಕೊಳ್ಳೋದು ಬೇಡ ಅಂತೇಳಿ ನಾನು ನಿಮ್ಗೆ ಎರಡು ಮಾತು ಹೇಳ್ತಾ ಇದ್ದೀನಿ.
ಈಗೇನು ದೂರು ಕೊಟ್ಟಿದ್ದೀರಾ? ಅಲ್ಲ, ಈಗ ಇದ್ರ ಬಗ್ಗೆ ಇವ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು, ದೂರು ದಾಖಲು ಮಾಡಬೇಕಲ್ಲ.
ದೂರು ದಾಖಲಾಗಿದೆ, FIR ಆಗಿದೆ, ಎರಡು ಕಡೆ ಆಗಿದೆ.
ಅಲ್ಲ, ನೀವು ಕೊಟ್ಟಿದ್ದೀರಾ?
ಈಗ ನಾವು ಕೊಡ್ತೀವಿ, ನಾವು ನಿಮ್ಮ ಮುಖಾಂತರ ಮಾಡಿ ನಾವೀಗ SP ಸಾಹೇಬ್ರಿಗೆ ಮನವಿ ಮಾಡ್ತೀವಿ.
ನೀವು ಕೊಡ್ತೀರಾ?
ಕೊಡಿ.
ನಮ್ಮೆಲ್ಲ ಮಾಧ್ಯಮದ ಮಿತ್ರರಿಗೆ, ಈಗ ರಾಜ್ಕುಮಾರ್ ಅಂದರೆ ಏನು ಅಂತ ನಿಮ್ಗಳಿಗೆಲ್ಲರಿಗೂ ಗೊತ್ತು. ವೈಯಕ್ತಿಕ ಹೋದಾಗ ಪ್ರತಿಯೊಬ್ಬರು ಪ್ರತಿಯೊಂದು ರೀತಿಯಲ್ಲಿ ಕೆಟ್ಟತನ ಅಥವಾ ಕೆಟ್ಟದ್ದು ಮಾಡಿರ್ತಾರೆ. ಇಲ್ಲಿ ಯಾರೂ ಸಾಚ ಅಲ್ಲ ಅನ್ನೋದು ನನ್ನ ಬಯಕೆ. ಹಾಗಾಗಿ ಇವತ್ತು ಒಬ್ಬ ಮೇರು ನಟ, ಈ ಕರ್ನಾಟಕ ಕಂಡಂಥ ಅತ್ಯುತ್ತಮ ನಟ, ಹಾಗೂ ಈ ಏನು ದಾದಾ ಸಾಹೇಬ ಫಾಲ್ಕೆ ಪ್ರಶಸ್ತಿ ಇರ್ಬೋದು, ಯಾವ್ಯಾವ ಪ್ರಶಸ್ತಿಗಳು ಬಂದಿದೆ ಅನ್ನೋದು ನಮಗಿಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಅಂಥ ಒಬ್ಬ ನಟನಿಗೆ ಇಂಥ ಅವಮಾನ ಮಾಡೋದು ಒಳ್ಳೆಯದಲ್ಲ. ಆ ವಿನೋದ್ ಶೆಟ್ಟಿ ಅನ್ನೋ ಒಬ್ಬ ಆ ವ್ಯಕ್ತಿನ ಈ ರಾಜ್ಯದಿಂದ ಗಡೀಪಾರು ಮಾಡಬೇಕು ಅನ್ನೋದು ಜಯ ಕರ್ನಾಟಕ ಸಂಘಟನೆಯ ಒಂದು ಒತ್ತಾಯ. ಅದೇ ರೀತಿ ಇವತ್ತು ಏನು DC ಅವ್ರಿಗೂ ಕೂಡ ಒಂದು ಮನವಿ ಮೂಲಕ ಅವ್ರಿಗೆ ಅವರ ಮೇಲೆ ಸೂಕ್ತ ಕ್ರಮ ತಗೋಬೇಕು ಅಂತ ಹೇಳ್ತೀವಿ. ಇಲ್ಲೂ ಕೂಡ ಒಂದು FIRನ ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ನಾವೆಲ್ಲೋ ಕೂತ್ಕೊಂಡು ಎಲ್ಲೋ ಮಾತಾಡೋದು ಚೆನ್ನಾಗಿರಲ್ಲ, ಆದರೆ ಮಾಧ್ಯಮದ ಮುಂದೆ ಮಾತಾಡಿದಾಗ ಅದಕ್ಕೊಂದು ತೂಕ ಇರುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ನಿಮ್ಮ ಮೂಲಕ ಅವ್ರಿಗೆ ಒಂದು ಎಚ್ಚೆತ್ಕೋಬೇಕು ಅನ್ನೋ ಒಂದು ಇದನ್ನು ಪಾಲಿಸ್ತಾ ಇದ್ದೀವಿ ನಾವಿಲ್ಲಿ. ಜೊತೆಗೆ ಆಗದೇ ಇದ್ದಂಥ ಸಮಯ ಮುಂದಿನ ಹೋರಾಟಗಳ ಬಗ್ಗೆ ರಾಜ್ಯಾಧ್ಯಕ್ಷರ ಹತ್ರ ಅಥವಾ ಈ ಏನು ನಮ್ಮ ಕನ್ನಡ ಪರ ಸಂಘಟನೆಗಳ ಜೊತೆ ಮಾತಾಡಿ ಯಾವ ರೀತಿ ರೂಪುರೇಷೆಗಳನ್ನ ರೆಡಿ ಮಾಡಬೇಕು, ಅದು ಒಂದು ಮನವಿನ ಕೊಟ್ಟು ಅವ್ರ ಮೇಲೆ ಕ್ರಮ ಆಗಬೇಕು ಅಂತೇಳಿ ಒತ್ತಾಯನ ಮಾಡ್ತಾ ಇದ್ದೀವಿ ಸರ್.
ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಥರದ ಪೋಸ್ಟ್ಗಳು ಸಾಕಷ್ಟು ಬರ್ತಾನೆ ಇರ್ತವೆ. ಒಳ್ಳೆ ಪ್ರಭಾವಿ ವ್ಯಕ್ತಿಗಳು, ಒಂದು ವ್ಯಕ್ತಿತ್ವ ಇರೋವಂಥವ್ರು. ಆದರೆ ಯಾರು ಅದ್ರ ಬಗ್ಗೆ ಹೆಚ್ಚಿನ ಕ್ರಮ ಈಗ ಹೇಳ್ತೀರೇ ಹೋಗ್ತೀರಿ ನೀವಾದರೂ ಅಷ್ಟೇ. ನಿನ್ನೆ ಮೊನ್ನೆ ಒಬ್ಬರು ಬಂದಿದ್ದರು, ಅವರು ಹೇಳಿದ್ರು ಹೋದರು. ಆದರೆ ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ತಗೊಳ್ಳುವಂಥ ಕೆಲಸನ ಯಾರು ಮಾಡ್ತಾರೆ?
ಈಗ ಏನಾಗುತ್ತೆ ಅಂದರೆ ಸರ್, ನಾವು ನಿಮ್ಮ ಜೊತೆಲಿ ಹೇಳ್ಬೋದು, ಅಥವಾ ಪೊಲೀಸ್ ಸ್ಟೇಷನ್ ಹೋಗಿ ಒಂದು ಕಂಪ್ಲೇಂಟ್ ಮಾಡ್ಬೋದು, ಅಥವಾ DC ಹತ್ರ ಒಂದು ಮನವಿ ಮಾಡ್ಬೋದು. ಮುಂದೆ ನಾವು ಏನು ಮಾಡ್ಬೋದು ಅಂತ ನಿಮಗೆ ಗೊತ್ತಿದೆ. ನಾವು ಹೋರಾಟಕ್ಕೆ ಇಳಿದಾಗ ಈ ಸರ್ಕಾರಿ ಆಸ್ತಿಪಾಸ್ತಿಗಳಿರ್ಬೋದು, ನಮ್ಮ ರುಚಿಗೆದ್ದ ಸಮಯ ಅಥವಾ ಯಾರೋ ರೇಗಿಸಂಥ ಸಮಯದಲ್ಲಿ ಮಾಡಿದಾಗ ಏನಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ಹಾಗಾಗಿ ಒಂದು ಮಾನವೀಯತೆ ದೃಷ್ಟಿ ಮೇಲೆ ಯಾರಿಗೂ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ ಒಂದು ಪ್ರೆಸ್ ಮೀಟ್ನ ಮಾಡುವಂಥದ್ದು, ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ ರಿಜಿಸ್ಟರ್ ಮಾಡುವಂಥದ್ದು, ಅಥವಾ DC ಅವರಿಗೆ ಒಂದು ಮನವಿ ಪತ್ರ ಕೊಡುವಂಥದ್ದು.
ಅದರಿಂದ ಏನಾಗತ್ತೆ?
ನಾನು ದಿನಕ್ಕೆ 100 ಪೋಸ್ಟ್.